ನಾನೇನು ತಪ್ಪೇ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳನ್ನು ಸೋಲಿಸುವಂಥ ಕೆಲಸ ಮಾಡಿದವರೇ ರಾಜ್ಯಾಧ್ಯಕ್ಷ ಆಗ್ಯಾರ. ಇದು ಬಿ ಜೆ ಪಿ ದುರ್ದೈವ. ಕೊಪ್ಪಳದಲ್ಲಿ ಏನಾಯಿತು? ದಾವಣಗೆರೆಯಲ್ಲಿ ಸಿ ಎಮ್ ಜಿ ಎಮ್ ಸಿದ್ದೇಶ್ವರನ್ನ ಯಾರು ಸೋಲಿಸಿದ್ರು? ಕಲಬುರಗಿಯಲ್ಲಿ ನಮ್ಮ ಡಾಕ್ಟರ್ ಉಮೇಶ್ ಜಾಧವ್ರನ್ನ ಯಾರು ಸೋಲಿಸಿದ್ರು? ಕೊಪ್ಪಳದಲ್ಲಿ ಸಂಗಣ್ಣ ಕರಡಿನ ಬದಲಾವಣೆ ಮಾಡೋ ಅವಶ್ಯಕತೆ ಇತ್ತ? ಅದಕ್ಕೆ ಕಾಂಗ್ರೆಸ್ನವ್ರ ಜೋಡಿ ಎಷ್ಟು ಡೀಲಿಂಗ್ ಆಯಿತು? ಚಾಮರಾಜನಗರದಲ್ಲಿ ಯಾರು ಅಲ್ಲಿ ಇನ್ಚಾರ್ಜ್ ಇದ್ದ ಆ ಅಭ್ಯರ್ಥಿಗೆ ಹಣ ಕೊಡಲಾರ್ದು ಓಡಿ ಬಂದ. ಮೈಸೂರಿನಲ್ಲಿ ಏನು ಮಾಡಿದ್ರು? ಇವೆಲ್ಲ ತುಮಕೂರಿನಲ್ಲಿ ಸೋಮಣ್ಣವ್ರ ಚುನಾವಣೆಯಲ್ಲಿ ಏನಾಯಿತು? ಇವೆಲ್ಲನೂ ಒಬ್ಬ ರಾಜ್ಯಾಧ್ಯಕ್ಷ ಜವಾಬ್ದಾರಿ ಇರುವಂಥವ್ರು ಇವತ್ತು ಪಕ್ಷನೇ ಸೋಲಿಸಲಿಕ್ಕೆ ಇವತ್ತು ನರೇಂದ್ರ ಮೋದಿಯವರಿಗೆ ಇವತ್ತು ಪೂರ್ಣ ಬಹುಮತ ಬರಲಿಲ್ಲ. ಕಾರಣ ಕರ್ನಾಟಕದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಸೀಟ್ ಬರೋದನ್ನು ಕಡಿಮೆ ಆಯಿತು. ಉತ್ತರ ಪ್ರದೇಶದಲ್ಲಿ ಅಲ್ಲಿಯೂ ತಪ್ಪು ನಿರ್ಣಯಗಳು, ಯೋಗಿ ಆದಿತ್ಯನಾಥ್ರ ಮಾತು ಕೇಳಿಲ್ಲ, ಅಲ್ಲಿಯೂ ನಮ್ಮ ಪಕ್ಷ ಹಿನ್ನಡೆ ಆಯಿತು. ಈಗ ಅನಿವಾರ್ಯವಾಗಿ ತೆಲುಗು ದೇಶಮು ಮತ್ತು ನಮ್ಮ ಜನತಾದಳ you Nitish Kumar, Chandrababu Naidu ಅನಿವಾರ್ಯವಾಗಿ ತೊಗೋಬೇಕಾಯ್ತು. ಎರಡು ಟರ್ಮು ಪೂರ್ಣ ಬಹುಮತ ಇತ್ತು ಭಾರತೀಯ ಜನತಾ ಪಾರ್ಟಿ. ಕಾಶ್ಮೀರದ ಮುನ್ನೂರ ಎಪ್ಪತ್ತಿರ್ಬೋದು, ಇವತ್ತು ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ತಲಾಕ್ ತ್ರಿಬಲ್ ತಲಾಕ್ ಇರ್ಬೋದು, ಇಂಥವ ಗಟ್ಟಿ ನಿರ್ಣಯ ತೊಗೊಲಿಕ್ಕಾಯ್ತು. ಇವತ್ತು ನೋಡಿ ಎಸ್ ಐ ಆರ್ ಯಾವ ದೇಶದಲ್ಲಿ ನುಸುಳುಕೋರರು, ರೋಹಿಂಗ್ಯಾಗಳು, ಬಾಂಗ್ಲಾದೇಶರು, ಪಾಕಿಸ್ತಾನಿಯರು ಬಿಹಾರದಲ್ಲಿ ಅರವತ್ತೈದು ಲಕ್ಷ ಮತದಾರರಿದ್ದರು. ಇವತ್ತು ಪಶ್ಚಿಮ ಬಂಗಾಳ ಪರಿಸ್ಥಿತಿ ಏನಿದೆ, ಹಿಂದೂಗಳು ಜೀವನ ಮಾಡಲಿಕ್ಕೆ ಸಾಧ್ಯತೆ ಪಶ್ಚಿಮ ಬಂಗಾಳದಲ್ಲಿ. ಇದಕ್ಕೆಲ್ಲ ಕಾರಣ ಯಾರು? ಇಂಥ ಅಯೋಗ್ಯರು, ಇಂಥ ನಾಲಾಯಕರು ಕಾಂಗ್ರೆಸ್ ಜೋಡ ಹೊಂದಾಣಿಕೆ ಮಾಡಿಕೊಂಡು. ಶಾಮನೂರು ಶಿವಶಂಕರಪ್ಪ ಹೇಳ್ತಾರೆ ಶಿವಮೊಗ್ಗಕ್ಕೆ ಬಂದು ರಾಘವೇಂದ್ರ ಯಡಿಯೂರಪ್ಪ ಭಾಳ ಕೆಲಸ ಮಾಡ್ಯಾನ, ಓಟ್ ಹಾಕ್ರಿ ಅಂತ ಹೇಳ್ತಾರೆ. ಯಡಿಯೂರಪ್ಪನ ಶಿಷ್ಯರು ಸಿದ್ದೇಶನ ಸು ಸೋಲಿಸ್ಲಿಕ್ಕೆ ಓಪನ್ ಆಗಿ ಅಡ್ಡಾಡ್ತಾರೆ. ಅವ್ರನ್ನ ತೊಗೊಂಡು ಇವ ಬಾಲಂಗೋಚಿಗಳನ್ನ ತೊಗೊಂಡು ಕರ್ನಾಟಕ ಅಡ್ಡಾಡ್ತಾನೆ. ನೀನು ಹೇಳೀನಿ, ನೀ ಸಕ್ಕರೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ವಿಜೇಂದ್ರ, ವಿದೇಶದಲ್ಲಿ ಏನು ಆಸ್ತಿ ಮಾಡಿದೆಯಲ್ಲ ಅದ್ರ ಬದಲಿ ಒಂದು ಹತ್ತು ಸಕ್ಕರೆ ಕಾರ್ಖಾನೆ ಮಾಡು ಕರ್ನಾಟಕದಲ್ಲಿ. ಮೂರುವರೆ ಸಾವಿರ ಯಾಕೆ ನಾಲ್ಕು ಸಾವಿರ ಕೊಡು ರೈತರಿಗೆ. ಇಂಥ ನಾಟಕ ಮಾಡೋರು ಜನ್ಮದಿನ ನಾವು ರೈತರ ಜೊತೆಗೆ ಆಚರಣೆ ಮಾಡ್ತೀನಿ ಅಂಥೇಳಿ ಏಳಕ್ಕೆ ಸ್ಪೆಷಲ್ ಫ್ಲ್ಯಾಟ್ ತೊಗೊಂಡು ದೇ ಬೆಂಗ್ಳೂರಿಗೆ ಹೋಗಿ ಮಜಾ ಮಾಡಿದ್ದು ಫೋಟೋ ಅದಾವೆ. ಇವೆಲ್ಲ ರೈತರ ಜೋಡ ಚೆಲ್ಲಾಟ ಆಡ್ಕೋತ ಬಂದ್ರೆ ನೀನು ನಿಮ್ಮ ನಿಮ್ಮ ಅಪ್ಪ ಅಂತೂ ಭಾಳ ಆಡಿದ್ದಾನೆ ಉತ್ತರ ಕರ್ನಾಟಕದ ಜೊತೆಗೆ. ಅದನ್ನು ಹೇಳಿದ್ದೇನೆ. ಇವರಪ್ಪನೇ ಹೇಳಿದ್ದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಉತ್ತರ ಕನ್ನಡ. ಈ ಇವ್ರ ಅಪ್ಪ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಯಾರು? ನಾವು ಕಾರಣ, ಉತ್ತರ ಕರ್ನಾಟಕದವರು. ಏನು ಕೊಡುಗೆ ಅದ? ಶಿವಮೊಗ್ಗಕ್ಕೆ ಫುಲ್ ನೈಟ್ ಲ್ಯಾಂಡಿಂಗ್ ಹಿಡಿದು ಕಾರ್ಗೋ ವಿಮಾನ ಇಳಿಯಂಥ ವಿಮಾನ ನಿಲ್ದಾಣ ಬಿಜಾಪುರಕ್ಕೆ ಒಂದು ಸಣ್ಣ ಕಟ್ಟಡ ಮಾಡ್ಬೇಕಂತ ಮಾಡಿದ್ದ. ನಾವು ಹೋರಾಟ ಮಾಡದೇ ಇದ್ದರೆ ಈ ರಾಜ್ಯ ಉದ್ಧಾರ ಆಗ್ತಿತ್ತಾ? ಅದಕ್ಕೆ ಇವತ್ತೇ ನಮ್ಮ ತುಳಿಬೇಕು. ತನ್ನ ಮಗನೇ ಒಬ್ಬ ನಾಚಿಕೆ ಆಗ್ಬೇಕು ಯಡಿಯೂರಪ್ಪಗೆ, ನನ್ನ ಮಗ ಅಧ್ಯಕ್ಷನಾಗಿ ಮುಂದುವರಿತಾನೆ, ಮುಖ್ಯಮಂತ್ರಿಗಳಾಗುವ ಸಂಭವ ಇದೆ. ಇಷ್ಟು ನಾಚಿಕೆಗೇಡಿ ವ್ಯವಸ್ಥೆ ಸಾಕು ಸಾಕಾಗಿ ಹೋಗೈತಿ ಇವ್ರು ಭ್ರಷ್ಟಾಚಾರ ನೋಡಿ. ಎರಡು ವರ್ಷ ಯಡಿಯೂರಪ್ಪ ಕಾವೇರಿ ಮನೆ ಏನಿತ್ತಲ್ಲ, ಎಲ್ಲ ಹೆಣ್ಮಕ್ಳು ಗಂಡಸರು ಎಲ್ಲ ಅವ್ರ ಹಳೆಂದರು ಮರಿಮೊಮ್ಮಕ್ಕಳು ಎಲ್ಲ ಕೂಡ ಒಂದೊಂದು ರೂಮ್ನಾಗ ಒಂದೊಂದು ಡಿಪಾರ್ಟ್ಮೆಂಟ್ ಎರಡೆರಡು, ಅಲ್ಪಸಂಖ್ಯಾತ ಅದನ್ನು ಒಬ್ಬರು, ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ರೇಷನ್, ಆ ಸಣ್ಣ ಮಕ್ಕಳಿಗೇನು ಇದ್ರಾಗ ಕೊಡ್ತಾರಲ್ಲ ಈ ಪೌಷ್ಟಿಕ ಆಹಾರ, ಅದು ಯಡಿಯೂರಪ್ಪನ ಮಗಳು ಡೀಲ್ ಮಾಡ್ತಿದ್ರು. ಪೌಷ್ಟಿಕ ಆಹಾರ ಅಂದ್ರೆ ಎಂಥದ್ದು ಬಡ ಮಕ್ಕಳಿಗೆ ಎಂಥದ್ದು ಕೊಟ್ಟರು ಇವರು. ಯಾವುದೋ ಒಂದು ಮದ್ರಾಸದ ಚೈನಾ ಕಂಪ್ನಿ ಡೂಪ್ಲಿಕೇಟ್, ಅದ್ರೊಳಗೆ ಪೌಷ್ಟಿಕನೇ ಇಲ್ಲ, ಹೊಟ್ಟು ಈ ಜೋಳ ಮತ್ತು ಗೋಧಿ ಮ್ಯಾಗಿನ ಏನು ಹೊಟ್ಟಿರ್ತದಲ್ಲ ಅಂಥದ್ದು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡೋಂಥ ಬ್ಲ್ಯಾಕ್ ಲಿಸ್ಟಿಗೆ ಸೇರಿದಂಥ ಒಂದು ಕಂಪ್ನಿ ಕೊಟ್ಟಿದ್ರು ಇವರು. ಇವ್ರು ಇವತ್ತು ರೈತರ ಬಗ್ಗೆ ಬಡವ್ರ ಬಗ್ಗೆ ಮಾತಾಡ್ತಾರೆ. ಹ್ಞೂ
ಸರ್, ಈಗ ಯತ್ನಾಳ್ ಅವ್ರನ್ನ ಪಕ್ಷಕ್ಕೆ ವಾಪಸ್ ತರೋ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗಿದೆಯಾ? ವರಿಷ್ಠರ ಮಾತುಕತೆ ಆಗಿ ಜೊತೆ ಏನಾದರೂ ಮಾತುಕತೆ ಏನಾದ್ರು ಆಗಿದೆಯಾ? ಅಥವಾ ಸಂಘ ಪರಿವಾರದವ್ರು ಯಾರಾದರೂ ತಮ್ಮನ್ನ ಕರೆಯುವಂಥದ್ದು ಏನಾದರೂ ಆಗ್ತಾ ಇದೆಯಾ ಸರ್? ಏನಾದರೂ
ನಾ ಯಾವುದೂ ಪ್ರಯತ್ನ ಮಾಡಿಲ್ಲ. ಶಾಸಕರು ಭಾವನೆ ನಮ್ಮ ಪರವಾಗಿರೋ ಎಲ್ಲ ಶಾಸಕರು ಮೊನ್ನೆ ಒಂದು ಏಳೆಂಟು ಶಾಸಕರು ಅಶೋಕ್ ಅವರ ಚೇಂಬರ್ನಲ್ಲಿ ಬಾಗಿಲು ಹಾಕಿ ನಾವು ಮಾತಾಡಿದೀವಿ, ನೀವು ಪಕ್ಷಕ್ಕೆ ಬರಲೇಬೇಕು, ಪಕ್ಷದ ಪರಿಸ್ಥಿತಿ ಭಾಳ ಕೆಟ್ಟಿದೆ, ಕಾಂಗ್ರೆಸ್ ಜೋಡ ಹೊಂದಾಣಿಕೆ ಆಗಿದ್ದರಿಂದ, ಡಿ ಕೆ ಶಿವಕುಮಾರ್ ಜೋಡ ಹೊಂದಾಣಿಕೆ, ಸಿದ್ದರಾಮಯ್ಯ ಜೋಡ ಹೊಂದಾಣಿಕೆ ಇರುವುದರಿಂದ ನಮ್ಮ ಪಕ್ಷ ಉದ್ಧಾರ ಆಗೋದಿಲ್ಲ, ಅಂಥವ್ರನ್ನ ತೆಗೆದು ನಿಮ್ಮಂಥವ್ರ ನಾಯಕತ್ವ ತಗೋದು ಅವಶ್ಯಕತೆ ಅಂತ ಹೇಳಿದ್ರು.
ಅಲ್ಲ, ನೀವು ಪ ನಿಮ್ಮ ಪರ ಬೆಂಬಲಿಗರು ಸರ್,
ನಾ ಅದನ್ನು ಹೋಗಿ ಅಮಿತ್ ಶಾ ಅವ್ರಿಗೆ ಹೇಳತ್ತೇಳೀನಿ.
ಭೇಟಿ ಆಗ್ತಾರೆ
ಅಮಿತ್ ಶಾ ಅವರಿಗೆ ನಾ ನಾ ಏನೂ ಬ ಯಾರಿಗೂ ಭೇಟಿ ಆಗೋದಿಲ್ಲ, ಅವ್ರು ಭೇಟಿ ಆಗ್ತಾರೆ.
ಅವ್ರು ಅವ್ರು ಭೇಟಿ ಆಗಿ
ಪಕ್ಷಕ್ಕೆ ಒಂದು ಒಳ್ಳೆಯ ಆಸ್ತಿ ಬೇಕಾದ್ರೆ ಭೇಟಿ ಆಗ್ತಾರೆ.
ನಿಮ್ಮನ್ನು ವಾಪಸ್ ಕರೆತರೋದಕ್ಕೆ ಅಶೋಕ್ ಅವರೇ ವೇದಿಕೆಯನ್ನು ಸಿದ್ಧಪಡಿಸ್ತಿದ್ದಾರೆ ಸರ್. ಅಶೋಕ್ ಅವರೇ ಮುಂದಾಳತ್ವ.
ನೋಡಿರಿ, ಎಲ್ಲರೂ ಬಿ ಜೆ ಪಿಯಲ್ಲಿ ಬೊಮ್ಮಾಯಿಯವರ ಆದಿಯಾಗಿ, ಆರ್ ಅಶೋಕ್ ಆದಿಯಾಗಿ, ಸಿ ಟಿ ರವಿ ಆದಿಯಾಗಿ, ಅಶ್ವಥ್ ನಾರಾಯಣ ಆದಿಯಾಗಿ ಉತ್ತರ ಕರ್ನಾಟಕದ ಎಲ್ಲ ಎಮ್ ಎಲ್ ಎಗಳು, ಕರಾವಳಿಯ ಎಮ್ ಎಲ್ ಎಗಳು ಸಹಿತ ಯತ್ನಾಳ್ ತೊಗೊಂಡು ಬರ್ಲಿಕ್ಕಂದ್ರೆ ನಮ್ಮ ಪಕ್ಷಕ್ಕೆ ಭಾಳ ಮುಜುಗರ ಆಗ್ತದೆ, ಭಾಳ ಕಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಭಾವನೆಯನ್ನು ನಮ್ಮ ಅಮಿತ್ ಶಾ ಅವ್ರ ಮುಂದೆ ಹೇಳಬೇಕಂತೇಳಿ ಶೀಘ್ರದಲ್ಲೇ ಒಂದು ಬಿ ಜೆ ಪಿ ತಂಡ ಅಮಿತ್ ಶಾ ಅವ್ರನ್ನ ಲೋಕಸಭಾ ಸದಸ್ಯರು ರಾಘವೇಂದ್ರ ಯಡಿಯೂರಪ್ಪ ಒಂದು ಬಿಟ್ಟರೆ ಎಲ್ಲರೂ ಕೂಡಿ ಪ್ರಧಾನಮಂತ್ರಿಗಳನ್ನು ಮತ್ತು ಅಮಿತ್ ಶಾನ ಭೇಟಿ ಆಗ್ಬೇಕಂತೇಳಿ ಅವ್ರು ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು ಮೊನ್ನೆ ನನಗೆ ಹೇಳಿದ್ರು ನಿನ್ನೆ.
ಸರ್, ಉಚ್ಚಾಟನೆ ಮಾಡಿದ್ರು ಈಗ ಯತ್ನಾಳ್ ಅವರ ಅವಶ್ಯಕತೆ ಬಂದಿದೆ, ಹಾಗಿದ್ರೆ ಏನಾದ್ರು ಕಂಡೀಷನ್ ಮೇಲೆ ಹೋಗ್ತೀರಾ ಅಂತ?
ಕಂಡೀಷನ್ ಮತ್ತು ನಮಗೇನು ಉತ್ತರ ಕನ್ನಡ ಮುಖ್ಯಮಂತ್ರಿ ಮಾಡಿದ್ರೆ ಹೋಗ್ತೀವಿ. ಅಲ್ಲಿ ಹೋಗಿ ಏನು ಪುಕ್ಷಟೆ ಅನ್ನೋ ಬರೀ ಎಮ್ ಎಲ್ ಎ ಆಗಿ ಹಾಂ ವಕಫ್ ಮತ್ತು ಇದ್ರ ಮಂತ್ರಿ ಆಗ್ಲಕ್ಕೆ ಹೋಗೋದಾ?
ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಬೇಕಾದ್ರೆ
ಅಲ್ಲ, ಮುಂಬರುವ ಚುನಾವಣೆಯಲ್ಲಿ.
ಹೌದು, ಮುಖ್ಯಮಂತ್ರಿ ಅಭ್ಯರ್ಥಿ ಆದ್ರೆ ಹೋಗೋದು. ಸುಮ್ಮ ಸುಮ್ಮನೆ ಅಲ್ಲಿ ಹೋಗಿ ಏನು ಅಲ್ಲೇನು ಇವ್ರು ದೊಡ್ಡ ನಾನು ಮುಖ್ಯಮಂತ್ರಿ ಆಗಿ ಕೊಡಲಿ ಒಂದು ಐದು ವರ್ಷ ನೋಡಿರಿ. ಕರ್ನಾಟಕ ಚಾಮರಾಜನಗರ ಹಿಡಿದು ಕೋಲಾರ ತನಕ ಐದು ವರ್ಷನಾಗ ಇದ್ರದ್ದು ಚಿತ್ರನೇ ಚೇಂಜ್ ಮಾಡ್ತೀನಿ. ನಾ ರೊಕ್ಕ ತಿನ್ಲಿಲ್ಲ ಅಂದ್ರೆ ಇಡೀ ರಾಜ್ಯನೇ ತಾನೇ ಸುಳ್ಳು ಆಗ್ತೈತಿ. ಮುಖ್ಯಮಂತ್ರಿ ಇದ್ದವ್ನು ಲೂಟಿ ಮಾಡ್ಲಿಕ್ಕೆ ಹೋಗಬಾರ್ದು. ರಾ ಚಾಮರಾಜನಗರನೂ ಒಂದೇ ಕಣ್ಣಿಂದ ನೋಡಬೇಕು, ಬೀದರ್ನೂ ಒಂದೇ ಕಣ್ಣು. ಅವ ಮುಖ್ಯಮಂತ್ರಿ ಬಿಟ್ಬಿಟ್ಟು ಇವ್ರು ಶಿಕಾರಿಪುರನೇ ನನ್ನ ಮುಖ್ಯ ಕರ್ನಾಟಕ ತಿಳ್ಕೊಂಡ್ರೆ ಮೂ ಅಂಥ ಮೂರ್ಖರು ಯಾರು? ಈ ಮುಖ್ಯಮಂತ್ರಿಗಳ ಹಣೆ ಬರನೇ ಇದೇ ಆಗೈತಿ. ಬರೀ ತಮ್ಮ ಕ್ಷೇತ್ರ ತಮ್ಮ ಜಿಲ್ಲೆನ ಹಿಡ್ಕೊಂಡು ಕೂತಿರ್ತಾರೆ. ಅದರಿಂದ ಅಭಿವೃದ್ಧಿ ಆಗ್ಬೇಕಾದ್ರೆ ಒಬ್ಬ ಮುಖ್ಯಮಂತ್ರಿಗೆ ಸಮಗ್ರ ಕರ್ನಾಟಕ ಚಿತ್ರಣ ಇರಬೇಕು. ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ನೀರಾವರಿ ಆಗಿಲ್ಲ, ಎಲ್ಲಿ ಅಭಿವೃದ್ಧಿ ಆಗಬೇಕು, ಎಲ್ಲಿ ಕೈಗಾರಿಕೆ ಬರಬೇಕು ಅನ್ನೋಂಥ ಮೈಂಡ್ಸೆಟ್ ಇದ್ದರೆ ಕರ್ನಾಟಕ ಸಮೃದ್ಧಿ ಆಗ್ತದೆ. ಯಾಕಂದ್ರೆ ಕರ್ನಾಟಕದಷ್ಟು ರಿಸೋರ್ಸಸ್ಸು ದೇಶನಾಗೆ ಇಲ್ಲ. ಇವತ್ತು ಕಾಂಗ್ರೆಸ್ನವ್ರು ಯಾಕೆ ಬಡ್ದಾಡ್ಲಕತ್ತಾರೆ ಕರ್ನಾಟಕ? ಈಗೇನು ದೇಶನಾಗ ನಡೆಯುವ ಎಲ್ಲ ಚುನಾವಣೆ ಕಾಂಗ್ರೆಸ್ಸಿಗೆ ಬ್ಯಾಂಕ್ ಅಂದ್ರೆ ವರ್ಲ್ಡ್ ಬ್ಯಾಂಕ್ ಅಂದ್ರೆ ಕರ್ನಾಟಕ, ಅಷ್ಟು ದುಡ್ಡು ಕೊಡ್ತಾರೆ ಅವರು. ಈ ಮನೆ ಪಂಜಾಬದ ಒಬ್ಬ ಸ ನವಜೋತ್ ಸಿಂಗ್ ನಮ್ಮ ಮನೆಯವ್ರು ಹೇಳ್ತಾರಲ್ಲ, ಐದುನೂರು ಕೋಟಿ ರೂಪಾಯಿ ಪಂಜಾಬ್. ಈಗ ನಡೆದಿದ್ದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಗದ್ದಲಲ್ಲ. ಸಿದ್ದರಾಮಯ್ಯ ಹೆಚ್ಚು ಹಣ ಕೊಡ್ತಾರೋ ಡಿ ಕೆ ಶಿವಕುಮಾರ್ ಹೆಚ್ಚು ಹಣ ಕೊಡ್ತಾರೆ, ಡೀಲಿಂಗ್ ನಡೆದದ. ಡೀಲಿಂಗು ಸಿದ್ದರಾಮಯ್ಯವರೇ ಹೆಚ್ಚು ಕೊಟ್ರೆ ತಿಳ್ಕೊರಿ, ಅವರ ಮ ಚಿರಂಜೀವಿ ಮೂಲಕ ಜ್ಯೇಷ್ಠ ಪುತ್ರನ ಮೂಲಕ ಕೊಟ್ರೆ. ಅದೇ ರಾಹುಲ್ ಗಾಂಧಿ ಹೇಳ್ತಾನೆ, ಸಿದ್ದರಾಮಯ್ಯ ಜಿ ಕಂಟಿನ್ಯೂ ಹೋ ಜಾಯೇಗಾ, ಹಮಾರೆ ಪ್ರದೇಶ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಕಂಟಿನ್ಯೂ ಹೋ ಜಾಯೇಗಾ ತಾನೆ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯಕ್ಕಿಂತ ಹೆಚ್ಚು ಕೊಟ್ಟರೆ, ಡಿ ಕೆ ಶಿವಕುಮಾರ್ ಹಮಾರ बहुत वरिष्ठ नेता है, पार्टी के लिए पूरा उनका जो संपत्ति है बेच के रोड पे आया है। हाँ, इसलिए हमने डी के शिवकुमार जी को हमने ये क्या करेंगे, मुख्यमंत्री बनाएंगे। सिद्धरामैया जी को देश में बहुत ज़रूरत है, जो धनगर लोग पूरे देश में है, इसलिए हमारा मल्लिकार्जुन खड़गे जी का बहुत बड़ा वृद्ध हो गया है, इसलिए हमने सिद्धरामैया जी को राष्ट्रीय अध्यक्ष बनाएंगे। ಇಟ್ಟು ಹೇಳಿ ಮನ್ಯಾಗ ಹೋಗ್ಕು ಇಬ್ಬರು ಅಪ್ಪ ತಾಯಿ ಮಗ ಕುಂಡಿರ್ತಾರೆ ಅವರು. ಇವ್ರು ತಿಂಗಳ ತಿಂಗಳ ಕೊಟ್ಟು ಕೊಟ್ಟು ಕಳಿಸ್ತಾರೆ. ಕರ್ನಾಟಕ ದಿವಾಳಿ ಆಗ್ತದೆ. ಮುಂದೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಅಂತ್ಯ ಆಗ್ತದೆ.
ಯತ್ನಾಳ್ ಅವರು ಸಿ ಎಂ.
ಯತ್ನಾಳ್ ಸಿ ಎಮ್ ಆಗೋದು ಗಾಚಿ ಇದು.